10, 9, 8, 7, 6, 5, 4, 3, 2, 1. 10, 9, 8, 7.
ಫ್ರೆಂಡ್ಸ್ ನಮಸ್ತೆ. ನನ್ನ ಯೂಟ್ಯೂಬ್ ಪರಿವಾರದ ಪ್ರೇಕ್ಷಕರಿಗೆ ಪ್ರೀತಿಪೂರ್ವಕ ಪ್ರಣಾಮಗಳು. ಫ್ರೆಂಡ್ಸ್, ಏನು ಗೊತ್ತಾ, ನಾನಿವತ್ತೊಂದು ಮೊಳಕೆ ಕಟ್ಟಿದ ಕಾಳಿನ ಸಾಂಬಾರನ್ನು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ಕೊಡೋಣ ಅಂಥೇಳಿ ಬಂದಿದ್ದೀನಿ. ಅಂದರೆ ಇಲ್ಲಿ ಸೈಡಿಗೆ ನಿಮಗೆ ವಿಡಿಯೋ ಬರುತ್ತೆ ನೋಡಿ, ಹೇಗೆ ಹೇಗೆ ಮಾಡೋದು ಅಂದರೆ ಪ್ರೊಸೀಜರ್. ನಾವು ಪ್ರತಿಯೊಬ್ಬರು ಅವ್ರವ್ರ ಮನೇಲಿ ಎಲ್ಲ ರೀತಿ ಅಡುಗೆಗಳನ್ನು ಮಾಡಿರ್ತೀವಿ, ಯೂಟ್ಯೂಬನ್ನು ನೋಡಿ ಮಾಡಿರ್ತೀವಿ. ಆದರೆ ಮಾಡ್ತಕ್ಕಂಥ ಪ್ರೊಸೀಜರ್ ಇರುತ್ತಲ್ಲ, ಒಬ್ಬೊಬ್ರದ್ದು ಒಂದೊಂದು ವಿಧವಾಗಿರುತ್ತೆ ಫ್ರೆಂಡ್ಸ್. ಆದ್ದರಿಂದ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಇಷ್ಟ ಆದರೆ ನೀವು ಸಹ ಮಾಡಿ ನೋಡಿ. ವಿಷಯಕ್ಕೆ ಹೋಗೋದಕ್ಕಿಂತ ಮೊದಲು ನಾನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ನಾವು ಜೀವನದಲ್ಲಿ ನಮ್ಮ ಹಿಂದಕ್ಕೆ ನೋಡಿಕೊಂಡ್ರೆ ನಮಗೇನು ಸಿಗತ್ತೆ? ಅನುಭವ ಅಂತಕ್ಕಂಥದ್ದು ಸಿಗತ್ತೆ. ಮುಂದಕ್ಕೆ ನೋಡಿದ್ರೆ ಭವಿಷ್ಯ ಅಂತಕ್ಕಂಥದ್ದು ಕಾಣಿಸುತ್ತೆ. ಅದೇ ನಮ್ಮ ಸುತ್ತಮುತ್ತ ನಾವು ನೋಡಿದ್ರೆ ಇವಾಗ ಸದ್ಯಕ್ಕೆ ಇರೋ ಪರಿಸ್ಥಿತೀಲಿ ಸತ್ಯ ಅಂತಕ್ಕಂಥದ್ದು ಅರಿವಾಗತ್ತೆ. ಅಂದರೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅನ್ನೋ ಒಂದು ಸತ್ಯ ಅರಿವಾಗತ್ತೆ. ಫ್ರೆಂಡ್ಸ್, ಏನಂತಂದರೆ ನಮ್ಮೊಳಗೆ ನಮ್ಮನ್ನು ನಾವು ನೋಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ ನಮಗೆ ಆತ್ಮವಿಶ್ವಾಸ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಆತ್ಮವಿಶ್ವಾಸ, ನಮ್ಮಲ್ಲೂ ಒಂದು ಪ್ರತಿಭೆ ಇದೆ, ನಾವು ಏನೋ ಒಂದು ಸಾಧಿಸ್ಬೋದು, ನಮಗೂ ಒಂದು ಛಲ ಅನ್ನೋದಿದೆ ಅನ್ನೋದು ನಮ್ಮೊಳಗೆ ನಮಗೆ ಒಂದು ಆತ್ಮವಿಶ್ವಾಸ ಅಂತಕ್ಕಂಥದ್ದು ಹುಟ್ಟುತ್ತೆ ಫ್ರೆಂಡ್ಸ್. ಹಾಗೆ ಮುಂದೆ ನಾವು ಏನೂ ಹೆದರದೇನೆ ಧೈರ್ಯವಾಗಿ ಹೆಜ್ಜೆ ಇಡ್ತಾ ಹೋದರೆ ನಮಗೆ ಒಳ್ಳೆಯ ದಾರಿ ಅಂತಕ್ಕಂಥದ್ದು ಸಿಗತ್ತೆ. ಹಾಗೆಯೇ ಏನೇ ಕಷ್ಟ ಬಂದರೂ ಅದನ್ನು ಎದುರಿಸಿದರೆ ಗುರಿ ಅಂತಕ್ಕಂಥದ್ದು ಕೊನೆಗೆ ನಾವು ಮುಟ್ಟಲೇಬಹುದು. ಈ ಒಂದು ಒಳ್ಳೆಯ ಥಾಟ್ಸ್ ಮೂಲಕ ನಾನೀಗ ವಿಷಯಕ್ಕೆ ಹೋಗೋಣ ಬನ್ನಿ. ಹೇಗೆ ಸಾಂಬಾರನ್ನು ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ಸೈಡಿಗೆ ವಿಡಿಯೋ ಪ್ಲೇ ಆಗುತ್ತೆ ನೋಡಿ, ಹೇಗೆ ಹೇಗೆ ಮಾಡೋದು ಆ ಪ್ರೊಸೀಜರ್ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಪ್ರೊಸೀಜರ್ ಇರುತ್ತೆ ಸಾಂಬಾರು ಮಾಡೋದು. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊಳಕೆ ಕಟ್ಟಿದ ಸಾಂಬಾರಿಗೆ ಮೊಳಕೆ ಕಾಳು ಬೇಕು. ಒಂದು ಪುಟ್ಟದಾದ ಪೊಟ್ಯಾಟೋವನ್ನು ಇಟ್ಕೊಂಡಿದ್ದೀನಿ ನಾನು. ಮತ್ತು ಜೊತೆಗೆ ಈರುಳ್ಳಿ ಬೇಕು, ಮೀಡಿಯಮ್ ಸೈಜಿಂದು ನಾನು 3 ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದಪ್ಪ ಇದ್ದರೆ 2 ಈರುಳ್ಳಿಯನ್ನು ನೀವು ಹಾಕೋಬೇಕಾಗತ್ತೆ. ಟೊಮ್ಯಾಟೊ, ಅದಾದ ನಂತರ ಬೆಳ್ಳುಳ್ಳಿ ಬೇಕಾಗತ್ತೆ ಫ್ರೆಂಡ್ಸ್. ಟೊಮ್ಯಾಟೊ, ಬೆಳ್ಳುಳ್ಳಿ, ಈರುಳ್ಳಿ ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ, ಯಾಕೆ ಅಂತ ಹೇಳ್ತೀನಿ. ಸ್ಪೈಸಸ್ಗಳು ಏನೇನು ಬೇಕಪ್ಪ ಅಂತಂದರೆ ಖಾರದ ಪುಡಿ, ಕೊತ್ತಂಬರಿ ಪುಡಿ, ಅದಾದ ನಂತರ ಸ್ವಲ್ಪ ಅರಿಶಿನ, ಗರಂ ಮಸಾಲ. ರುಬ್ಬೋದಕ್ಕೆ ಮಸಾಲೆ ಏನು ಬೇಕಪ್ಪ ಅಂತಂದರೆ ತೆಂಗಿನಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸಿನಕಾಳು ಇಷ್ಟು ಬೇಕಾಗತ್ತೆ ಫ್ರೆಂಡ್ಸ್. ಆಯಿತಾ? ಇಷ್ಟು ಮಸಾಲೆಯನ್ನು ರುಬ್ಬೋದಕ್ಕೆ ಮಾಡಿಕೊಂಡ್ರೆ ನಾವು ಸಾಂಬಾರನ್ನು ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇಷ್ಟು ಸಾಮಾನಿದ್ರೆ ನಾವೀಗ ಸಾಂಬಾರನ್ನು ಮಾಡ್ಕೋಬಹುದು. ಬನ್ನಿ ಇವಾಗ ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗೋಣ. ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಇಷ್ಟನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ.
ಏನು ಗೊತ್ತಾ, ಆನಿಯನ್ ಫ್ರೈಯನ್ನು ಮಾಡ್ತಾಯಿದ್ದೀನಿ ಇವಾಗ. ಆ ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳೋಣ. ತುಂಬ ಡೀಪ್ ಫ್ರೈ ಮಾಡೋದು ಬೇಡ, ಮತ್ತು ಕಡಿಮೆ ಫ್ರೈ ಮಾಡೋದು ಬೇಡ, ಸ್ವಲ್ಪ ಫ್ರೈಯನ್ನು ಮಾಡ್ಕೋಬೇಕು. ಅಂದರೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊವನ್ನು ಫ್ರೈ ಮಾಡೋದಕ್ಕಿಂತ ಮೊದಲು ನಿಮಗೊಂದು ಟಿಪ್ಸನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ನಾವೆಲ್ಲ ಪ್ರತಿದಿನ ಅಡುಗೆ ಮಾಡೇ ಮಾಡ್ತೀವಿ. ಪ್ರತಿದಿನ ಅಡುಗೆ ಮಾಡಿದ ನಂತರ ಏನು ಮಾಡಬೇಕಪ್ಪ ಅಂತಂದರೆ, ಎಲ್ಲ ಅಡುಗೆ ಮಾಡಿ ಮುಚ್ಚಿ ಆದಮೇಲೆ ಅದನ್ನು ಮುಟ್ಟಿ 3 ಸರಿ ಹೀಗೆ ನಮಸ್ಕಾರ ಮಾಡಿಬಿಟ್ಟು ದೇವರಿಗೆ ಕೃಷ್ಣಾರ್ಪಣ ಮಸ್ತು ಅಂತಂದರೆ ಅಡುಗೆ ತುಂಬ ರುಚಿಯಾಗಿ ಆಗುತ್ತೆ ಫ್ರೆಂಡ್ಸ್. ಅದು ನಾನು ಯಾವಾಗಲೂ ಪಾಲಿಸ್ತೀನಿ, ನಿಮಗೂ ಕೂಡ ನಿಮ್ಮ ಹತ್ರ ಕೂಡ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಆನಿಯನ್ ಫ್ರೈ ಆಯಿತು ಸ್ವಲ್ಪ. ಅದಾದ ನಂತರ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ನಾನು ಅದಕ್ಕೆ ಟೊಮ್ಯಾಟೊವನ್ನು ಸೇರಿಸ್ಕೋತೀನಿ. ನೋಡಿ, ಇವಾಗ ಟೊಮ್ಯಾಟೊವನ್ನು ಹಾಕ್ಕೊಂಡೆ. ಟೊಮ್ಯಾಟೊವನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಮೀಡಿಯಮಾಗಿ ಫ್ರೈ ಮಾಡಿಕೊಂಡು ಈಗ ಪ್ಲೇಟಿಗೆ ತೆಗೆದು ತೋರಿಸ್ತೀನಿ ನಾನು ಎಷ್ಟು ಫ್ರೈ ಮಾಡಬೇಕು ಅಂತೇಳ್ಬಿಟ್ಟು. ಯಾರಾದರೂ ಹೊಸದಾಗಿ ಅಡುಗೆ ಕಲಿತಾ ಇರೋರು, ಮಾಡ್ತಾ ಇರೋರಿಗೆ ಎಷ್ಟನ್ನು ಹುರ್ಕೋಬೇಕು ಅನ್ನೋದು ಸಹ ನಾವು ಹೇಳಬೇಕಾಗತ್ತೆ. ಅದನ್ನು ತೋರಿಸ್ಕೊಡ್ತೀನಿ ನೋಡಿ. ಆ ರೀತಿಯಾಗಿ ಹುರಿದು ಮಾಡಬೇಕಾಗತ್ತೆ. ಹುರಿತೀವಿ, ಎಲ್ಲ ಮಸಾಲೆಗಳನ್ನು ಸೇಮ್ ಹಾಕೋತೀವಿ ಪ್ರತಿಯೊಬ್ಬರೂ. ಆದರೆ ಕೆಲವೊಬ್ಬರು ಮಾಡೋ ಪ್ರೊಸೀಜರ್ ಚೇಂಜ್ ಇರುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ತೋರಿಸ್ತಾ ಇದ್ದೀನಿ ಹೇಗೆ ಫ್ರೈ ಮಾಡಿದ್ದೀನಿ ಅಂತೇಳ್ಬಿಟ್ಟು. ಇವಾಗ ನಾವು ಮಸಾಲೆ ಜೋಡಿಸ್ಕೊಂಡಿದ್ವಲ್ವ, ಅದೆಲ್ಲ ರುಬ್ಕೊಳ್ಳೋಣ. ನೋಡಿ, ಅಲ್ಲಿ ತಟ್ಟೆಲಿ ಜೋಡಿಸಿಟ್ಕೊಂಡಿದ್ವಲ್ವ, ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಸ್ಪೈಸಸ್ ಐಟಮ್ ಇದ್ವಲ್ವ, ಚಕ್ಕೆ ಲವಂಗ, ಏಲಕ್ಕಿ ಲವಂಗ, ಅದನ್ನೆಲ್ಲ ರುಬ್ಕೊಂಬಿಡೋಣ. ರುಬ್ಕೊಂಡ ನಂತರ ಆ ಟೊಮ್ಯಾಟೊ ಹುರಿದಿದ್ದಿತ್ತಲ್ವ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಅದನ್ನು ಸಪ್ರೇಟಾಗಿ ರುಬ್ಕೊಳ್ಳೋಣ. ಆ ರುಬ್ಬೋದಕ್ಕಿಂತ ಮುಂಚೆ ನಾನು ಒಂದು ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಗಸಗಸೆ, ಅಂದರೆ ಒಂದು 1/4 ಸ್ಪೂನ್ ಗಸಗಸೆಯನ್ನು ಈರುಳ್ಳಿ ಟೊಮ್ಯಾಟೊ ಜೊತೆ ಸೇರಿಸ್ಕೊಂಡು ಬೆಳ್ಳುಳ್ಳಿ ಜೊತೆ ರುಬ್ಕೋಬೇಕು. ಅದನ್ನು ಸಪ್ರೇಟಾಗಿ ರುಬ್ಬಬೇಕಾಗತ್ತೆ. ನೋಡಿ, ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಂಬಾರು ಆಗತ್ತೆ ನೋಡಿ. ಈಗ ಎಲ್ಲ ರೆಡಿ ಆಯ್ತೆಲ್ಲ, ರುಬ್ಬಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಮಸಾಲೆ ಜೋಡಿಸ್ಕೊಂಡು ರುಬ್ಬೋ ತನಕ ಅಷ್ಟೇ, ಎಲ್ಲ ಸಾಂಬಾರು ಬೇಗ ಆಗಿಬಿಡುತ್ತೆ. ನೋಡಿ, ನಾವು ಅಲ್ಲಿ ಹುರಿಯೋದಕ್ಕೂ ಈರುಳ್ಳಿ ಹಾಕಿರ್ತೀವಲ್ವ, ಇಲ್ಲಿ ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ನಾವು ತೊಗೋಬೇಕಾಗತ್ತೆ. ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ತೊಗೊಂಡ್ಬಿಟ್ಟು ನಾವು ಫ್ರೈ ಮಾಡೋದಕ್ಕೆ, ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಮಾಡಬೇಕಾಗತ್ತೆ. ನೋಡಿ, ಇವಾಗ ಫ್ರೈ ಆಗ್ತಾಯಿದೆ ಆನಿಯನ್ನು. ಈ ಆಯಿಲ್ ಹಾಕ್ಕೊಂಡಿರ್ತೀವಲ್ವ, ಆನಿಯನ್ ಫ್ರೈ ಮಾಡ್ತಿರ್ತೀವಲ್ವ, ಆವಾಗ ಆ ಸ್ಪೈಸಸ್ ತೋರಿಸಿದ್ನಲ್ಲ, ಖಾರದ ಪುಡಿ, ಕೊತ್ತಂಬರಿ ಪುಡಿ, ಅರಶಿನ ಪುಡಿ, ಗರಂ ಮಸಾಲ, ಉಪ್ಪು, ಅದನ್ನು ನಾನು ಆಯಿಲಿಗೆ ಹಾಕೋತೀನಿ. ಈಗ ಪ್ಲೇಟಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದನ್ನೆಲ್ಲ ನಾನೀಗ ಆಯಿಲಿಗೆ ಆನಿಯನ್ ಫ್ರೈ ಆದಮೇಲೆ ಹಾಕೋತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಒಗ್ಗರಣೆಗೆ ಇವಾಗ ನಾನು ಆಯಿಲಿಗೆ ಆ ಸ್ಪೈಸಸನ್ನು ಹಾಕೋತೀನಿ. ಗ್ಯಾಸ್ ಉರಿಯನ್ನು ಜಾಸ್ತಿ ಇಟ್ಕೋಬೇಡಿ ಸ್ಪೈಸಸ್ ಪುಡಿಗಳನ್ನು ಹಾಕೊಳ್ಳುವಾಗ. ಖಾರದ ಪುಡಿಯನ್ನು ನೀವು 2 ಸ್ಪೂನ್ ಹಾಕ್ಕೊಂಡ್ರೆ 1 ಸ್ಪೂನ್ ಕೊತ್ತಂಬರಿ ಪುಡಿಯನ್ನು ಹಾಕೋಬೇಕಾಗತ್ತೆ. ಯಾಕಂತಂದರೆ ಕೊತ್ತಂಬರಿ ಪುಡಿ, ಖಾರದ ಪುಡಿಯ ಅರ್ಧ ಭಾಗ ಹಾಕ್ಕೋಬೇಕು. ನಾವು ಕೊತ್ತಂಬರಿ ಸೊಪ್ಪನ್ನು ಸಹ ಡೈಲಿ ಬಳಸ್ತೀವಲ್ವ, ಆ ಕಾರಣದಿಂದ ಟೇಸ್ಟ್ ಅವಾಗ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೊತ್ತಂಬರಿ ಪುಡಿ ತುಂಬ ಜಾಸ್ತಿ ಆಗಬಾರ್ದು, ಖಾರದ ಪುಡಿಗಿಂತ ಅರ್ಧ ಇರಬೇಕು, ಆ ಥರ ಹಾಕ್ಕೋಬೇಕು. ನೋಡಿ, ನಾನಿವಾಗ ಎಲ್ಲ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅದು ಹಾಕಿದ ನಂತರ ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ ರುಬ್ಬಿದ್ವಲ್ವ, ಅದನ್ನು ಹಾಕ್ಕೋಬೇಕು. ನೋಡಿ, ಗಮ್ಮಂತ ಆ ಸ್ಪೈಸಸ್ ಹಾಕಿದ್ರೇ ಆಯಿಲಿಗೆ ಗಮ್ಮಂತ ಸ್ಮೆಲ್ ಬರ್ತಾ ಇರುತ್ತೆ, ಉಪ್ಪನ್ನು ಸೇರಿಸಿರ್ತೀವಲ್ವ ಅದಕ್ಕೆ. ಅದಾದ ನಂತರ ಟೊಮ್ಯಾಟೊ, ಗಸಗಸೆ, ಬೆಳ್ಳುಳ್ಳಿಯನ್ನು ನಾವು ರುಬ್ಬಿದ್ದೀವಿ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಆಯಿಲಲ್ಲಿ ಫ್ರೈ ಆದ ನಂತರ ನಾವು ಅದಕ್ಕೆ ಏನು ಮಾಡಬೇಕು, ಮಸಾಲೆಯನ್ನೇ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಮಸಾಲೆ ಆ್ಯಡ್ ಮಾಡ್ಕೋಬೇಕು. ನೋಡಿ ಹೇಗೆ ರೆಡ್ ಕಲರ್ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಮೆಲ್ಲು ಅಷ್ಟೇ ಗಮ್ ಅಂತ ಬರ್ತಾಯಿತ್ತು ನಾನು ಮಾಡಿದಾಗ. ನೀವು ಒಮ್ಮೆ ಈ ಪ್ರೊಸೀಜರಲ್ಲಿ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ನೋಡಿ, ಆ ಜಾರಲ್ಲಿರೋದೆಲ್ಲ ನೀಟಾಗಿ ತೆಗೆದು ಹಾಕ್ಕೊಂಡೆ. ಕೆಲವೊಬ್ರು ಏನು ಮಾಡ್ತಾರೆ, ಆಯಿಲ್ ಹಾಕಿದ ನಂತರ ಆನಿಯನ್ ಹಾಕಿ ಅದಾದ ನಂತರ ಕಾಳುಗಳನ್ನು ಹಾಕೋತಾರೆ ಒಗ್ಗರಣೆಗೆ. ಆದರೆ ನಾನು ಈ ರೀತಿಯಾಗಿ ಮಾಡ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ಮೊಳಕೆ ಕಟ್ಟಿದ ಕಾಳಿನ ಸಾಂಬಾರಿಗೆ ತುಂಬ ಜಾಸ್ತಿ ಕೊಬ್ಬರಿಯನ್ನು ಹಾಕೋಬಾರ್ದು. ನಾನು ಜಾಸ್ತಿ ಸಾಂಬಾರು ಮಾಡಬೇಕಾಗಿದ್ದರಿಂದ ಸ್ವಲ್ಪ ಕೊಬ್ಬರಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆದರೆ ಕೊಬ್ಬರಿ ಸ್ವಲ್ಪ ಕಡಿಮೆನೇ ಇಟ್ಟು ಮಾಡಬೇಕು, ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಡಿಮೆ ಇಟ್ಟು ಮಾಡಿದಾಗ ರುಚಿ ಚೆನ್ನಾಗಿ ಬರುತ್ತೆ. ಕೊಬ್ಬರಿ ಸ್ವಲ್ಪ ಕಡಿಮೆನೇ ಇರಬೇಕು. ನೋಡಿ, ನಾನು ಕಾಳುಗಳನ್ನು ಇವಾಗ ಹಾಕೋತಾ ಇದ್ದೀನಿ. ನೋಡಿ, ಮೊಳಕೆ ಬರಿಸಿದ ಕಾಳುಗಳನ್ನು ಇವಾಗ ಹಾಕ್ಕೊಂಡೆ. ಇದಾದ ನಂತರ ಮಸಾಲೆಯನ್ನು ಆ್ಯಡ್ ಮಾಡಬೇಕಾಗುತ್ತೆ. ನಾನಿನ್ನೂ ಪೊಟ್ಯಾಟೊ ಹಾಕಿಲ್ಲ. ಇದಾದ ನಂತರ ಮಸಾಲೆಯನ್ನು ನಾವು ಆ್ಯಡ್ ಮಾಡಬೇಕಾಗತ್ತೆ. ಸೈಡಿಗೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ ವಿಡಿಯೋ. ರುಬ್ಬಿ ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೆ ಫ್ರೆಂಡ್ಸ್ ನನ್ನ ಮಸಾಲೆನ. ಆ ಮಸಾಲೆನ ಇದಕ್ಕೆ ನಾನು ಇವಾಗ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ನಾನು ಒಳ್ಳೊಳ್ಳೆ ಬ್ಯೂಟಿ ಟಿಪ್ಸನ್ನು ಕೊಡ್ತೀನಿ ಪ್ರತಿ ದಿವಸ. ಆಲ್ರೆಡಿ ನಾನೊಂದು 2-3 ವೀಡಿಯೋಗಳನ್ನು ಹಾಕಿದ್ದೀನಿ ರೀಸೆಂಟಾಗಿ. ನಾನು ಈ ಮೊದಲು ಸಹ ಹಾಕಿದ್ದೆ. ಅದನ್ನು ನಾನು ಈ ರೀತಿ ಫೇಸ್ ಟು ಫೇಸು ಮುಖವನ್ನು ತೋರಿಸ್ತಾ ನಿಮಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತೇಳ್ಬಿಟ್ಟು ನೆಕ್ಸ್ಟ್ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ಮಸಾಲೆಯನ್ನು ಹಾಕ್ಕೊಂಡ್ವಿ. ಅದಾದ ನಂತರ ನಿಮಗೆ ಎಷ್ಟು ನೀರು ಬೇಕು, ಸಾಂಬಾರು ಗಟ್ಟಿ ಬೇಕಾ, ಮುದ್ದೆಗ, ಅನ್ನಕ್ಕ, ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅನ್ನಕ್ಕಾದರೆ ಸ್ವಲ್ಪ ತೆಳುವು ಇರಲಿ, ಮುದ್ದೆಗಾದರೆ ಸ್ವಲ್ಪ ಗಟ್ಟಿ ಇರಲಿ ಸಾಂಬಾರು. ಆದರೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಅಷ್ಟು ನೀರನ್ನು ಹಾಕ್ಕೊಳ್ಳಿ ನೀವು. ಹಾಗಂತ ತುಂಬ ಜಾಸ್ತಿ ನೀರು ಹಾಕಬಾರ್ದು, ಯಾಕಂದರೆ ರುಚಿ ಹೊರಟೋಗ್ಬಿಡತ್ತೆ. ನಾವು ಎಷ್ಟೆಷ್ಟು ಸಾಮಾನುಗಳನ್ನು ಹಾಕ್ಕೊಂಡಿರ್ತೀವಿ ಆ ರೀತಿಯಾಗಿ ನಾವು ಅದಕ್ಕೆ ತಕ್ಕ ಹಾಗೆ ನೀರನ್ನು ಹಾಕ್ಕೊಂಡು ಸಾಂಬಾರು ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಪೊಟ್ಯಾಟೋವನ್ನು ಲಾಸ್ಟಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಪೊಟ್ಯಾಟೊ ಇವಾಗ ಹಾಕ್ಕೊಂಡಿದ್ದೀನಿ.
ಫ್ರೆಂಡ್ಸ್ ನೋಡಿ, ಫೈನಲಿ ನಮ್ಮ ಸಾಂಬಾರು ಹೀಗೆ ಕಾಣಿಸ್ತಾ ಇದೆ, ರೆಡ್ ರೆಡ್ ಆಗಿ. ಮತ್ತು ಮೇಲೆ ಗಾರ್ನಿಷಿಂಗಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ. ನೀವು ಈ ರೀತಿಯಾಗಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಟೊಮೆಟೊ ನಿಮಗೆ ಬೇಕು ಅಂದರೆ 2 ಹಾಕ್ಕೊಳ್ಳಿ, ನಾವು ಬೇಡ ಮೊಳಕೆ ಕಟ್ಟಿ ಕಾಳು ಸಾಂಬಾರಿಗೆ ಒಂದೇ ಹಾಕ್ತೀವಿ ಅಂದರೆ ಒಂದೇ ಹಾಕಿ, ಮಸಾಲೆ ಸಾಂಬಾರಲ್ವ ಆದ್ದರಿಂದ ನಾನು 2 ಹಾಕ್ತೀನಿ, ಮೀಡಿಯಮ್ ಸೈಜಿಂದು ಚಿಕ್ಕದು. ಸ್ವೀಟು ಟೊಮೊಟೊ ಆದರೆ ಏನೂ ಆಗೋಲ್ಲ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಮಾಡಿದ್ರೆ ನಿಮ್ಮ ಮೊಳಕೆ ಕಟ್ಟಿದ ಸಾಳಿ ಸಾಂಬಾರು ರೆಡಿ. Thank you. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಧನ್ಯವಾದಗಳು.